ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends ನೋಡಿ, ಈ ರೀತಿಯಾಗಿರೋ ಒಂದು ಬ್ಲೌಸ್ ಡಿಸೈನ್ ಕಟ್ ಮಾಡಬೇಕು ಅಂದಾಗ ನಾವು ಏನೆಲ್ಲ ಟಿಪ್ಸ್ನ ಯೂಸ್ ಮಾಡಬೇಕು ಅನ್ನೋದನ್ನ ಇವತ್ತು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ನೋಡ್ಬೇಕಾದ್ರೆ ಎಲ್ಲೂ ಸ್ಕಿಪ್ ಮಾಡದೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡಿ. ಈ ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗೇ ಆಗತ್ತೆ. ಇಷ್ಟ ಆಗೋದ್ರಿಂದ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಡಿಫ್ರೆಂಟ್ ಟೈಪ್ ಆಗಿರುವಂತಹ ಒಂದು ಬ್ಲೌಸ್ ಕಟಿಂಗ್ ನ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನ ಕೂಡ ನಾವು ಪೇಪರ್ ಅಲ್ಲೇ ಕಟ್ ಮಾಡ್ಕೋಬೇಕು. ಯಾವ ತರ ಬ್ಲೌಸು ಅಂದ್ರೆ ನೋಡಿ, ಈ ತರ ಇದು ಡಬಲ್ ಕಲರ್ ಕಾಂಬಿನೇಷನ್ ಅಲ್ಲಿ ಮಾಡಿದಾಗ ತುಂಬಾನೇ ಲುಕಿಂಗ್ ಬರುತ್ತೆ. ಸ್ವಲ್ಪ ಆಲ್ಟರ್ ಕಲರ್ಸ್ ನ ಯೂಸ್ ಮಾಡಿ. ಈಗ ಕೆಲವೊಂದು ಕಾಂಟ್ರಾಸ್ಟ್ ಕಲರ್ಸ್ ಅಲ್ಲಿ ಸ್ಯಾರೀಸ್ ಎಲ್ಲ ಬರೋದ್ರಿಂದ ಆ ಆ ರೀತಿಯಾಗಿ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ, ಲುಕಿಂಗ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೇನೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ಶೇಪ್ಸ್, ಇದು ಒಂದ್ ಸ್ವಲ್ಪ ನಾನು ಡೌನ್ ತಗೊಂತೀನಿ, ಇಷ್ಟು ಡೀಪ್ ಇನ್ನೊಂದ್ ಸ್ವಲ್ಪ ಡೀಪ್ ನ ನಾನು ತಗೊಂತೀನಿ, ಅವಾಗ ಚೆನ್ನಾಗಿ ಬರುತ್ತೆ. ಹಾಗೇನೆ ಇಲ್ಲಿ ಕರ್ವು ಮತ್ತೆ ಬೋಟ್ ನೆಕ್ ಏನಿದೆ ಇದೆಲ್ಲ ಸೇಮ್ ಆಸ್ it is ಬರುತ್ತೆ. ಡೀಪ್ ಅಲ್ಲಿ ಮಾತ್ರ ಸ್ವಲ್ಪ ಚೇಂಜ್ ನ ಮಾಡ್ತಾ ಇದ್ದೀನಿ ನಾನು. ಈ ಕಟಿಂಗ್ ಮಾಡ್ಬೇಕಾದ್ರೆ ಯಾವ ತರ ಮಾಡ್ಕೋಬೇಕು ಅನ್ನೋದನ್ನ ನೀಟಾಗಿ ತೋರಿಸ್ತಾ ಇದ್ದೀನಿ. ಮತ್ತೆ ಕ್ಲಾತ್ ಕಟಿಂಗು ಮತ್ತೆ ನಮ್ಗೆ ಈಗ ಏನೇನ್ ಬೇಕು ಎಲ್ಲಾನು ನಾನು ಇಲ್ಲೇ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನನ್ಗೆ ಇಲ್ಲಿ ಏನ್ ಫುಲ್ ಲೆಂತ್ ಇದೆ ಅದಕ್ಕಿಂತ ಒಂದ್ ಇಂಚು ಜಾಸ್ತಿ ತಗೋತಾ ಇದ್ದೀನಿ. ನನ್ಗೆ ಹದಿಮೂರ್ ಇಂಚು ಸಾಕು. ಸೊ ಹದ್ನಾಲ್ಕೂವರೆ ತಗೋತಾ ಇದ್ದೀನಿ, ಒಂದೂವರೆ ಇಂಚ್ ಎಕ್ಸ್ಟ್ರಾ ತಗೋತಾ ಇದ್ದೀನಿ. ಯಾಕೆ ಅಂತ ಅಂದ್ರೆ ಇದು ಎರಡು ಕಟಿಂಗ್ ಆಗಿ ಜಾಯಿನ್ ಆಗೋದ್ರಿಂದ ಒಂದ್ ಅರ್ಧ ಇಂಚು ಜಾಸ್ತಿ ತಗೊಳ್ಳಿ ಫ್ರೆಂಡ್ಸ್. ಸೊ ಈಗ ಇಲ್ಲಿ ನಾವು ಭುಜ ತಗೋಬೇಕು. ಭುಜ ತಗೋಬೇಕಾದ್ರೆ ನೀವು ನೋಡ್ಕೊಳ್ಳಿ, ಇದು ಬೋಟ್ ನೆಕ್. ಬೋಟ್ ನೆಕ್ ಆದ್ರಿಂದ ನನ್ಗೆ ಭುಜನೇ ಮೂರುವರೆ ಅಂದ್ರೆ ನಮ್ದು ಏನ್ ಶೋಲ್ಡರ್ ಬರತ್ತೆ, ನೆಕ್ಕು ಓಪನಿಂಗ್ ಬರತ್ತಲ್ಲ, ಅದನ್ನೇ ನಾನು ಮೂರುವರೆ ತಗೊಳ್ಳೋದ್ರಿಂದ ಇಲ್ಲಿ ನನ್ಗೆ ಭುಜ ಎಲ್ಲ ಸೇರಿ ನಾನು ಆರ್ ಇಂಚನ್ನ ತಗೋತಾ ಇದ್ದೀನಿ. ನೋಡಿ, ಆರ್ ಇಂಚನ್ನ ತಗೋತಾ ಇದ್ದೀನಿ. ಮೂರುವರೆ ಓಪನಿಂಗ್ ಬರುತ್ತೆ ನೆಕ್ ಬಿಡ್ತು ಬೋಟ್ ನೆಕ್ ಆದ್ರಿಂದ. ಸೊ ಹಾಗಾಗಿ ಈಗ ಇಲ್ಲಿ ನೋಡ್ತಾ ಇರ್ಬೋದು ನೀವು ಹಾರ್ಮೋಲ್ ಡೌನಿಂಗ್ ಕೂಡ ಆರು ಆರನ್ನ ತಗೊಂತಾ ಇದ್ದೀನಿ. ಈಗ ಇಲ್ಲಿ ನಾವು ಶೋಲ್ಡರ್ ಎಷ್ಟು ತಗೊಂಡಿದ್ದೀನಿ, ಹಾರ್ಮೋಲ್ ಡೌನಿಂಗ್ ಕೂಡ ಅಷ್ಟೇ ತಗೋತಾ ಇದ್ದೀನಿ. ಈಗ ಇಲ್ಲಿ ಎದೆಯ ಸುತ್ತಳತೆ ಅಂದ್ರೆ ನಿಮ್ದು ಏನು ಚೆಸ್ಟ್ ಇರುತ್ತೆ, ಚೆಸ್ಟ್ ಮೆಜರ್ಮೆಂಟ್ ನ ನೀವು ತಗೋಬೇಕಾಗತ್ತೆ. ಚೆಸ್ಟ್ ಮೆಜರ್ಮೆಂಟ್ ತಗೊಂಡ್ಬೇಕಾದ್ರೆ ನೋಡಿ, ಇಲ್ಲಿಂದ ತಗೊಂತಾ ಇದ್ದೀನಿ ನಾನು. ಚೆಸ್ಟ್ ಮೆಜರ್ಮೆಂಟ್ ಬಂದು ಎಂಟು ಇಂಚು ಬಂದಿದೆ. ಎಂಟು ಇಂಚನ್ನ ನಾನು ಆಸ್ it is ಹಾಗೇನೆ ತಗೋತಾ ಇದ್ದೀನಿ. ಇದು ಫೋರ್ ಅಂದ್ರೆ ಎದೆ ಸುತ್ತಳತೆ ನಾಲ್ಕನೇ ಭಾಗ ನನ್ಗೆ ಇಲ್ಲಿ ಎಂಟು ಇಂಚ್ ಬಂದಿದೆ. ಇಲ್ಲಿ ನಾನು ಎರಡು ಇಂಚು, ಒಂದೂವರೆಯಿಂದ ಎರಡು ಇಂಚಷ್ಟು ಮಾರ್ಜಿನ್ ಲೈನ್ ನ ತಗೋತಾ ಇದ್ದೀನಿ. ನೋಡಿ, ಒಂದೂವರೆಯಿಂದ ಎರಡು ಇಂಚಷ್ಟು ಮಾರ್ಜಿನ್ ಲೈನ್ ನ ತಗೋತಾ ಇದ್ದೀನಿ. ಈಗ ಇಲ್ಲಿ ನಾವು ಸೊಂಟ ತಗೋಬೇಕು. ನೀವು ಸೊಂಟನ ಎಷ್ಟಿದೆ, ಆರು ಮುಕ್ಕಾಲ್ ಬಂದಿದೆ ನನ್ಗೆ ಇಲ್ಲಿ. ಆರು ಮುಕ್ಕಾಲ್ನ ನಾನಿಲ್ಲಿ ತಗೋತಾ ಇದ್ದೀನಿ. ಸೊಂಟ ಎಷ್ಟು ತಗೋತೀರಾ, ನಿಮ್ದು ಏನ್ ಮೆಜರ್ಮೆಂಟ್ ಬಂದಿದೆ ಅಷ್ಟನ್ನ ನೀಟಾಗಿ ನೀವು ತಗೋಬೇಕಾಗತ್ತೆ. ನೋಡಿ, ಆರು ಮುಕ್ಕಾಲ್ ಬಂದಿದೆ. ಇಲ್ಲಿ ಎದೆ ಸುತ್ತಳತೆ ಬಂದು ಎಂಟು ಇಂಚಿಗೆ ಎಂಟು ಕಾಲು, ಸಾರಿ ಹ್ಮ್ ಕಾಲು ಇಂಚ್ ನೀಟಾಗಿ, ಸಾರಿ ಎಂಟೂವರೆ ಬರುತ್ತೆ, ಎಂಟೂವರೆ ತಗೊಂಡಿದ್ದೀನಿ. ಹಾಗೇನೆ ಇಲ್ಲಿ ಆರ್ ಆರ್ ಇಂಚ್ ಅಂದ್ರೆ ಭುಜ ಆರ್ ಇಂಚ್ ತಗೊಂಡಿದ್ದೀನಿ, ಹಾರ್ಮೋಲ್ ಡೌನಿಂಗ್ ಆರ್ ಇಂಚ್ ತಗೊಂಡಿದ್ದೀನಿ. ಈಗ ಇಲ್ಲಿ ನಾನು ಒಂದ್ ಇಂಚು ಡಾಟಿ, ಏನಕ್ಕಂದ್ರೆ ಅಲ್ಲಿ ಮೆನ್ಷನ್ ಮಾಡಿದೆ ನಿಮ್ಗೆ ಗೊತ್ತಾಗ್ಲಿ ಅಂತ. ನಿಮ್ದು ಏನೇನ್ ಮೆಜರ್ಮೆಂಟ್ ಬಂದಿರುತ್ತೆ ಅಷ್ಟನ್ನ ನೀಟಾಗಿ ತಗೊಳ್ಳಿ, ಅವಾಗ ನಿಮ್ಗೆ ನೀಟಾಗಿ ಕಾಣಿಸುತ್ತೆ ಮತ್ತೆ ಎಷ್ಟು ತಗೊಂಡಿದ್ದೀರಾ ಅನ್ನೋದು ಕೂಡ ಗೊತ್ತಾಗತ್ತೆ. ಸ್ವಲ್ಪ ವೇರಿಯೇಷನ್ ಆಯ್ತು ಅಂದ್ರೂ ನಿಮ್ಗೆ ಬ್ಲೌಸ್ ಹಾಳಾಗತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರ್ತೀನಿ ನಾನು ಪ್ರತಿ ಸರಿನೂ. ಬೋಟ್ ನೆಕ್ ಅಂತ ತಗೊಂಡಾಗ ನಿಮ್ಗೆ ಭುಜ ಅನ್ನೋದು ಸ್ವಲ್ಪ ದೊಡ್ಡದು ಬರತ್ತೆ. ಯಾಕೆ ಅಂದ್ರೆ ನಿಮ್ಗೆ ನೆಕ್ ವಿಡ್ತನ ನಾವು ದೊಡ್ಡ ತಗೋತೀವಿ, ಹಾಗಾಗಿ ನಿಮ್ಗೆ ಏನಾಗತ್ತೆ ಭುಜ ಅನ್ನೋದು ದೊಡ್ಡದ್ ಬರತ್ತೆ. ನೋಟ್ ಮಾಡ್ಕೊಳ್ಳಿ, ಬೋಟ್ ನೆಕ್ಕಿಗೂ ನಾರ್ಮಲ್ ನೆಕ್ಕಿಗೂ ಕನ್ಫ್ಯೂಷನ್ಸ್ ನ ಮಾಡ್ಕೊಂಬೇಡಿ. ಇದಕ್ಕೆ ಏಳು ಇಟ್ಟಿದ್ದಾರೆ ಆರ್ ಇಟ್ಟಿದ್ದಾರೆ ಅಂತ ಕನ್ಫ್ಯೂಷನ್ಸ್ ಮಾಡ್ಕೊಂಬೇಡಿ. ಅಲ್ಲದೆ ನಿಮ್ಗೆ ಹೇಳ್ತಾನೆ ಇರ್ತೀನಿ ನಾನು, ಭುಜ ತಗೋಬೇಕಾದ್ರೆ ನೋಡ್ಕೊಳ್ಳಿ, ಇಲ್ಲ ಅಂತ ಆಯ್ತು ಅಂದಾಗ ನಿಮ್ಗೆ ಶೋಲ್ಡರ್ ಡ್ರಾಪ್ ಎಲ್ಲ ಆಗ್ತಾ ಇರತ್ತೆ. ಸೊ ಹಾಗಾಗಿ ಇದು ಬೋಟ್ ನೆಕ್ ಆದ್ರಿಂದ ನಿಮ್ಗೆ ಇಲ್ಲಿ ಭುಜ ಅನ್ನೋದು ದೊಡ್ಡದ್ ಬರತ್ತೆ. ಸೊ ಅದನ್ನ ಮೆನ್ಷನ್ ಮಾಡ್ಕೊಳ್ಳಿ. ಮೆನ್ಷನ್ ಮಾಡ್ಕೊಂಡಾಗ ಈಗ ಭುಜ ಅಂತ ನಾವು ಏನ್ ತಗೊಂಡಾಗ ಅಷ್ಟೇ ತಗೊಂಡಿರ್ತೀವಿ. ಈಗ ಹಾರ್ಮೋಲ್ ಡೌನಿಂಗ್ ಅಂತ ತಗೊಂಡಾಗ ನೋಡಿ ಇಲ್ಲಿ ಕಾಲ್ ಇಂಚು ಒಳಗಡೆ ಬರುತ್ತೆ. ಇದು ಬೋಟ್ ನೆಕ್ಕಿಗೆ ಮಾತ್ರ. ನಾರ್ಮಲ್ ನೆಕ್ ಎಲ್ಲ ಬಂದಾಗ ಈ ರೀತಿಯಾಗಿ ಒಳಗಡೆ ಬರಲ್ಲ. ಒಳಗಡೆ ಬಂದಾಗ ನಿಮ್ಗೆ ಏನ್ ಹಾರ್ಮೋಲ್ ಡೌನಿಂಗ್ ಬಂದಿರತ್ತೆ ಅದು ನೀಟಾಗಿ ಬರತ್ತೆ, ಮತ್ತೆ ಫಿನಿಶಿಂಗ್ ಆಗಿ ಬರತ್ತೆ. ನಿಮ್ಗೆ ಎಲ್ಲೂ ಕುಪ್ಪೆ ಅನ್ನೋದು ಕೂತ್ಕೊಳ್ಳಲ್ಲ ಫ್ರೆಂಡ್ಸ್. ಸೊ ಇದನ್ನ ನೀವು ನೀಟಾಗಿ ಅಬ್ಸರ್ವ್ ಅನ್ನೋದನ್ನ ಮಾಡ್ಕೋಬೇಕು, ಇಲ್ಲ ಅಂದಾಗ ವ್ಯತ್ಯಾಸ ಆಗೋ ಚಾನ್ಸಸ್ ಜಾಸ್ತಿ ಇರತ್ತೆ. ಸೊ ನೋಡ್ಕೊಳ್ಳಿ, ಇಲ್ಲಿ ನಿಮ್ದು ಏನ್ ಹಾರ್ಮೋಲ್ ಡೌನಿಂಗ್ ತಗೊಂಡಿರ್ತೀರ ಇದಕ್ಕೆ ಮಧ್ಯ ಮಿಡ್ ಪಾಯಿಂಟ್ ನ ಮಾರ್ಕ್ ಮಾಡ್ಕೊಳ್ಳಿ. ಮಿಡ್ ಪಾಯಿಂಟ್ ನ ಮಾರ್ಕ್ ಮಾಡಿ ಹಾರ್ಮೋಲ್ ಶೇಪ್ ನ ಕೊಡ್ಬೇಕಾಗತ್ತೆ. ಹಾಗೇನೆ ಕೊಟ್ರೆ ಏನಾಗತ್ತೆ ಅಂತ ಕೇಳ್ಬೋದು. ಏನಿಲ್ಲ, ಜಸ್ಟ್ ಕುಪ್ಪೆ ತರ ಬರುತ್ತೆ, ನಿಮ್ಗೆ ರಿಂಕಲ್ಸ್ ಬರತ್ತೆ, ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳಲ್ಲ, ಹಾಗಾಗತ್ತೆ. ಸೊ ಇಲ್ಲಿ ನಾನು ಒಂದು ಕಾಲ್ ಇಂಚ್ ತಗೊಂತಾ ಇದ್ದೀನಿ ನೋಡಿ, ಒಂದು ಕಾಲ್ ಇಂಚಿಗೆ ತಗೊಂತಾ ಇದ್ದೀನಿ. ಈ ರೀತಿಯಾಗಿ ಒಂದು ಲೈನ್ ಹಾಕೊಂಡು ಈಗ ಇಲ್ಲಿ ನಾನು ಹಾರ್ಮೋಲ್ ಶೇಪ್ ನ ಕೊಡ್ತಾ ಇದ್ದೀನಿ. ಪದೇ ಪದೇ ಯಾಕೆ ತೋರಿಸ್ತಾ ಇದ್ದೀರಾ ಅಂತ ನೀವು ಅನ್ಕೋಬಹುದು, ಬಟ್ ಈ ರೀತಿಯಾಗಿ ಪೇಪರ್ ಕಟ್ ನ ಮಾಡಿ ಈ ಡಿಸೈನ್ ನ ಕಟ್ ಮಾಡೋದ್ರಿಂದ ನಿಮ್ಗೆ ಯೂಸ್ ಆಗತ್ತೆ. ಒಂದ್ ಕಾಲ್ ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗತ್ತೆ. ಹಾಗೇನೆ ನಿಮ್ಗೆ ಹಾರ್ಮೋಲ್ ಡೌನಿಂಗ್ ಎಲ್ಲ ಈ ರೀತಿಯಾಗಿ ಮಾಡ್ಕೊಂಡಾಗ ಒಂದ್ಸರಿ ನೋಡ್ಕೊಳ್ಳಿ, ಪರ್ಫೆಕ್ಟ್ ಆಗಿ ನಿಮ್ದು ಏನು ಹಾರ್ಮೋಲ್ ಬಂದಿರುತ್ತೆ ಅಷ್ಟು ಬಂದಿರುತ್ತ ಅಂತ. ಬಂದಿಲ್ಲ ಅಂದ್ರೆ ಒಂಚೂರು ಡೌನಿಗೆ ತಗೋಬೇಕಾಗತ್ತೆ. ಇಷ್ಟು ನಾವು ಮಾಡಿದಾಗ ಪರ್ಫೆಕ್ಟ್ ಆಗಿ ಬರುತ್ತೆ. ಈಗ ನಾವು ನೆಕ್ ವಿಡ್ತನ ತಗೊಳ್ಳೋಣ. ನೋಡಿ, ಈಗ ನಾನು ನೆಕ್ ವಿಡ್ತ್ ತಗೋತಾ ಇದ್ದೀನಿ. ನೋಡಿ, ಈಗ ಇಲ್ಲಿ ಮೂರುವರೆ ಇಂಚಿಗೆ ನಾನು ನೆಕ್ ವಿಡ್ತನ ತಗೋತಾ ಇದ್ದೀನಿ. ಬೋಟ್ ನೆಕ್ ಆದ್ರಿಂದ ನೋಡಿ ಎಷ್ಟು ಉಳಿಯುತ್ತೆ ಅಂತ. ಎರಡೂವರೆ ಇಂಚು ಅಂದ್ರೆ ಇಲ್ಲೊಂದ್ ಕಾಲ್ ಇಂಚ್ ಫಿನಿಶಿಂಗ್ ಆಗುತ್ತೆ, ಇಲ್ಲೊಂದ್ ಕಾಲ್ ಇಂಚ್ ಫಿನಿಶಿಂಗ್ ಆಗುತ್ತೆ. ನಿಮ್ಗೆ ಒಂದು ಮುಕ್ಕಾಲಿಂದ ಎರಡು ಇಂಚು ಒಳಗಡೆ ನಿಮ್ಗೆ ಭುಜ ಅನ್ನೋದು ಸಿಗತ್ತೆ.
ಇದನ್ನ ನೋಡ್ಕೋಬೇಕು. ನೋಡಿದ್ರ ಹೇಳಿದ್ರಲ್ಲ ನಾನು ಒಂದು ಮುಕ್ಕಾಲಿಂದ ಎರಡು ಇಂಚ್ ಒಳಗಡೆ ನಿಮ್ಗೆ ಭುಜ ಅನ್ನೋದು ಸಿಗ್ಬೇಕು, ಸಿಗತ್ತೆ. ಈ ತರ ನೋಡ್ಕೊಂಡು ನೀವು ಭುಜನ ಇಟ್ಕೋಬೇಕಾಗತ್ತೆ ನೀವು ಬೋಟ್ ನೆಕ್ ಅಂತ ತಗೊಂಡಾಗ. ಈಗ ಇಲ್ಲಿ ನಾನು ಬೋಟ್ ನೆಕ್ಕಿಗೆ ಮಾರ್ಕ್ ನ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಾನು ಬಟ್ಟೆಲೇ ಮಾರ್ಕ್ ಮಾಡ್ಬೋದು. ಯಾಕೆ ಬಟ್ಟೆಲಿ ಮಾರ್ಕ್ ಮಾಡಲ್ಲ ನೀವು, ಪೇಪರಲ್ಲಿ ಯಾಕೆ ಮಾರ್ಕ್ ಮಾಡ್ತೀರಾ ಅಂದ್ರೆ ನನ್ಗೆ ಕಟಿಂಗ್ ಆಗಿ ಇನ್ನೂ ಒಂದ್ ಕಾಲ್ ಇಂಚು ಎಕ್ಸ್ಟ್ರಾ ಬೇಕಾಗುತ್ತೆ. ಮತ್ತೆ ಇಲ್ಲಿ ಕಟಿಂಗ್ ಮಾಡ್ಬೇಕಾದ್ರೇನೆ ಇಲ್ಲಿ ಎಕ್ಸ್ಟ್ರಾ ಕಾಲ್ ಇಂಚು ಅರ್ಧ ಇಂಚು ಎಲ್ಲ ಬಿಟ್ಟಾಗ ಕನ್ಫ್ಯೂಷನ್ಸ್ ಅನ್ನೋದು ಆಗ್ತಾ ಇರುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಪೇಪರ್ ಅಲ್ಲಿ ಕಟ್ ಮಾಡ್ಕೊಂಡು ನೆಕ್ಸ್ಟ್ ನಾನೇನ್ ಮಾಡ್ತೀನಿ ಅಂದ್ರೆ ಬಟ್ಟೆ ಮೇಲೆ ಇಟ್ಕೊಂಡಾಗ ಕಾಲ್ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ಕಟ್ ಮಾಡ್ಕೊಂಡ್ಬಿಡ್ತೀನಿ. ತುಂಬಾನೇ ಈಸಿ ಆಗತ್ತೆ ಅನ್ನೋ ಕಾರಣಕ್ಕೆ ನಿಮ್ಗೆ ಈ ಟಿಪ್ಸ್ ನ ಫಾಲೋ ಮಾಡಿದ್ರೆ ನೀವು ಕೂಡ ಈಸಿಯಾಗಿ ನೀವು ಯಾವುದೇ ಡಿಸೈನ್ ಬ್ಲೌಸ್ ಆಗ್ಬೋದು, ಡ್ರೆಸ್ ಆಗ್ಬೋದು, ನೀವು ಪೇಪರ್ನ ಈ ತರ ಮಾಡ್ಕೊಂಡು ರೆಡಿ ಮಾಡ್ಕೋಬಹುದು. ಸ್ವಲ್ಪ ಏನಾದ್ರು ವೇರಿಯೇಷನ್ ಆಯ್ತು ಅಂದ್ರೆ ವೇಸ್ಟ್ ಆಗೋದು ಜಸ್ಟ್ ಪೇಪರ್ ಅಷ್ಟೇ, ಕ್ಲಾತ್ ಯಾವುದೇ ಕಾರಣಕ್ಕೂ ವೇಸ್ಟ್ ಆಗಲ್ಲ. ಹಾಗೆ ಬೋಟ್ ನೆಕ್ ಶೇಪ್ ಕೊಡ್ಬೇಕಾದ್ರೆ ನೋಡಿ ಈ ರೀತಿಯಾಗಿ ಕೊಡ್ಬೇಕು. ಆಫ್ ಟು ಆಫ್ ನಿಮ್ಗೆ ನೋಡ್ದಾಗ್ಲೇ ಅದು ಬೋಟ್ ತರ ಕಾಣ್ಬೇಕು, ಇಲ್ಲ ಅಂದಾಗ ರೌಂಡ್ ತರ ಎಲ್ಲ ಬಂತು ಅಂದ್ರೆ ಅಷ್ಟು ಚಂದ ಬರಲ್ಲ ಅಂತ. ಸೊ ಈಗ ಇಲ್ಲಿ ನೋಡಿ ಎರಡು ಇಂಚಿಗೆ ನಾನು ಮಾರ್ಕ್ ನ ಮಾಡ್ತಾ ಇದ್ದೀನಿ. ಈಗ ನಾವು ಡಿಸೈನ್ ಅನ್ನೋದನ್ನ ಕ್ರಿಯೇಟ್ ಮಾಡ್ಕೋಬೇಕು. ನೋಡಿ ಈಗ ಇಲ್ಲಿ ನಾನು ಹೀಗೆ ಸ್ಲ್ಯಾಂಟ್ ಆಗಿ ಈಗ ಇಲ್ಲಿಂದ ನಿಮ್ಗೆ ಒಂದ್ ಎರಡು ಎರಡು ಕಾಲು ಇಂಚಷ್ಟು ಮೇಲ್ಗಡೆಗೆ ಬರೋ ತರ ಈ ರೀತಿಯಾಗಿ ಸ್ಲ್ಯಾಂಟ್ ಆಗಿ ಲೈನ್ ನ ಹಾಕೊಳ್ಳಿ. ಹಾಗೆ ಇಲ್ಲಿ ನೆಕ್ ಡೀಪ್ ಡೀಪ್ ಎಷ್ಟು ಬರ್ಬೇಕು ಅನ್ನೋದನ್ನ ಕೂಡ ನೋಡ್ಕೊಳ್ಳಿ. ನಾನು ಸ್ವಲ್ಪ ಡೀಪ್ ಜಾಸ್ತಿ ತೆಗಿತೀನಿ ಅಂತ ಹೇಳಿದ್ನಲ್ಲ, ಸೊ ನೋಡ್ಕೊಂಡು ಇಡೋಣ ಅಂತ ಈ ರೀತಿಯಾಗಿ ಒಂದ್ ಸುಮ್ನೆ ಮಾರ್ಕ್ ಹಾಕಿದೀನಿ. ಬಟ್ ಇಲ್ಲಿಗೆ ಬೇಡ, ಇನ್ನು ಸ್ವಲ್ಪ ಡೌನಿಗೆ ತಗೊಂಡ್ರೆ ಚೆನ್ನಾಗ್ ಬರುತ್ತೆ ಅನ್ನಿಸ್ತಾ ಇದೆ. ಸೊ ನೋಡ್ಕೊಳ್ಳಿ, ನಿಮ್ಗೆ ಈ ಡೀಪ್ ಯಾವ ತರ ತಗೊಂಡ್ರೆ ನಿಮ್ಗೆ ಲುಕಿಂಗ್ ಅನ್ನೋದು ಕಾಣಿಸುತ್ತೆ ಅನ್ನೋದನ್ನ ಕೂಡ ನೋಡ್ಕೊಂಡು ಇಲ್ಲಿ ವಿಡ್ತ್ ಅಂದ್ರೆ ಗ್ಯಾಪ್ ಬರತ್ತಲ್ಲ, ಆ ಗ್ಯಾಪ್ ನ ಕೂಡ ನೋಡ್ಕೋಬೇಕು. ನೋಡ್ಕೊಂಡಾಗ ನಿಮ್ಗೆ ಒಂದು ಮಾರ್ಕಿಂಗ್ ಗೊತ್ತಾಗತ್ತೆ. ನೋಡಿ ಇಲ್ಲಿ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ, ಈ ರೀತಿಯಾಗಿ ಮಾರ್ಕ್ ನ ಮಾಡ್ಕೊಂತಾ ಇದ್ದೀನಿ. ನೋಡ್ಕೋಬೇಕಾಗತ್ತೆ ಶೇಪ್ಸ್ ಯಾವ ತರ ಬರುತ್ತೆ ಮತ್ತೆ ವಿಡ್ತ್ ಯಾವ ತರ. ಇಲ್ಲಿ ನಾವು ಕರುನ ತಗೊಂತೀವಲ್ವಾ, ಸೊ ಕರು ತಗೊಳಕ್ಕಿಂತ ಮುಂಚೆ ನೋಡಿ ಇಲ್ಲಿ ನಾನು ಒಂದೂವರೆ ಒಂದೂವರೆ ಇಂಚಿಗೆ ಈ ರೀತಿಯಾಗಿ ಮಾರ್ಕ್ ನ ಮಾಡ್ಕೋತಾ ಇದ್ದೀನಿ. ಏನಕ್ಕೆ ಒಂದೂವರೆ ಇಂಚು ಅಂದ್ರೆ ನೀವು ಕರು ತಗೋಬೇಕಾದ್ರೆ ಒಂದಕ್ಕೆ ಎರಡು ಇಂಚು, ಒಂದಕ್ಕೆ ಒಂದೂವರೆ ಇಂಚು ಈ ತರ ಆಯ್ತು ಅಂದಾಗ ಕರು ಶೇಪ್ ಚೇಂಜಸ್ ಆಗ್ಬಿಡತ್ತೆ. ಚೇಂಜಸ್ ಆದಾಗ ನಿಮ್ಗೆ ಲುಕಿಂಗ್ ಅನ್ನೋದು ಬರಲ್ಲ. ಈ ವಿಡ್ತ್ ಏನಿದೆ ಇದನ್ನ ನೋಡ್ಕೊಂಡು ನಾನು ಒಂದೂವರೆ ಒಂದೂವರೆ ಇಂಚಿಗೆ ಮಾರ್ಕ್ ನ ಮಾಡ್ಕೊಂತಾ ಇದ್ದೀನಿ. ಯಾಕೆ ಪೆನ್ಸಿಲ್ ಅಲ್ಲಿ ಮಾರ್ಕ್ ಮಾಡ್ತಾ ಇದ್ದಾರೆ ಅಂದ್ರೆ ಹೆವಿಯಾಗಿ ಬೇಡ, ಫಸ್ಟ್ ಒಂದ್ಸರಿ ಟ್ರಯಲ್ ನೋಡ್ಬಿಟ್ಟು ನೆಕ್ಸ್ಟ್ ನಾವೇನ್ ಮಾಡ್ಬೇಕು, ಡಾರ್ಕ್ ಆಗಿ ಮಾಡ್ಕೋಬೇಕು. ನಾವು ಫಸ್ಟ್ ಒಂದ್ ಡಾರ್ಕ್ ಆಗಿ ಬರ್ದ್ಬಿಟ್ಟು ಚೆನ್ನಾಗಿ ಬರ್ಲಿಲ್ಲ ಅಂದ್ರೆ ಮತ್ತೆ ಅದ್ರ ಮೇಲೆ ಓವರ್ ರೈಟ್ ಮಾಡಿದ್ರೆ ಯಾವ್ದನ್ನ ಕಟ್ ಮಾಡ್ಬೇಕು, ಯಾವ್ದು ನಮ್ಗೆ ಚೆನ್ನಾಗಿದೆ ಅನ್ನೋದು ಗೊತ್ತಾಗಲ್ಲ. ಸೊ ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಪೆನ್ಸಿಲ್ ಅಲ್ಲಿ ಒಂದು ಶೇಪ್ ನ ಕೊಟ್ಟು ಮತ್ತೆ ಒಂದ್ ಲೈನ್ ನ ಏನಕ್ಕೆ ಹಾಕೋತಾ ಇದ್ದೀನಿ ಅಂದ್ರೆ ಈ ಗ್ಯಾಪ್ ಅಲ್ಲಿ ಅದು ಬರ್ಬೇಕು, ಅಂದ್ರೆ ಒಂದ್ ಕಾಲ್ ಇಂಚ್ ಗ್ಯಾಪ್ ಅಲ್ಲಿ ಕರ್ವ್ ಅನ್ನೋದು ಬರ್ಬೇಕು ಅನ್ನೋದಕ್ಕೋಸ್ಕರ ನೋಡಿ ಈಗ ನಾನು ಶೇಪ್ ನ ಕೊಡ್ತಾ ಇದ್ದೀನಿ. ನೋಡಿ ಈ ತರ ಮಾಡ್ಕೊಂಡಾಗ ನಿಮ್ಗೆ ಶೇಪ್ಸ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ. ಮತ್ತೆ ಕಟಿಂಗ್ ಮಾಡ್ಬೇಕಾದ್ರೆ ಕೂಡ ಅಷ್ಟೇ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಮ್ಗೆ ಎಲ್ಲದಕ್ಕೂ ಮೆಷರ್ಮೆಂಟ್ ಅನ್ನೋದು ಕ್ಲೀನ್ ಆಗಿ ಈಕ್ವಲ್ ಮೆಷರ್ಮೆಂಟ್ ಅಲ್ಲಿ ನೀವು ಮಾಡ್ಕೊಂಡಾಗ ಪರ್ಫೆಕ್ಟ್ ಆಗಿ ಬರುತ್ತೆ.
ಈಗ ಇಲ್ಲಿ ನಮ್ದು ಏನ್ ಲೈನ್ ಇದೆ ಅದ್ರ ಮೇಲ್ಗಡೆಗೆ ಪಾಯಿಂಟ್ ನ ಸ್ವಲ್ಪ ರೈಸ್ ಮಾಡಿ, ನಿಮ್ಗೆ ಶೇಪ್ ಅನ್ನೋದು ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಸ್ಟಿಚ್ ಮಾಡ್ಬೇಕಾದ್ರೆ ಈ ಪಾಯಿಂಟ್ ಅನ್ನೋದು ಸ್ವಲ್ಪ ರೈಸ್ ಆದಾಗ ನಿಮ್ಗೆ ಸ್ಟಿಚ್ ಮಾಡಿದಾಗ ಲುಕಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ಇಷ್ಟು ನೀವು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನೋಡಿ ಇಲ್ಲಿ ಓಪನ್ ಬರುತ್ತಲ್ಲ, ಇಲ್ಲಿ ಇದು ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ನೆಕ್ಸ್ಟ್ ಪೀಸು. ಹಾಗೆ ಇಲ್ಲಿ ಕಟಿಂಗ್ ಮಾಡ್ಬೇಕಾದ್ರೆ ನೋಡಿ ಈ ರೀತಿಯಾಗಿ ಕಟಿಂಗ್ ಅನ್ನೋದನ್ನ ಮಾಡ್ಬೇಕು. ಈ ಪೀಸು ಸಪ್ರೇಟ್ ಆಗತ್ತೆ. ಸೊ ನೋಡಿ ಈಗ ನಾನು ಕಟಿಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬರತ್ತೆ ಅಂತ. ಇಲ್ಲಿ ನಾವು ಏನ್ ಏನೇನು ಮಾರ್ಕ್ ಮಾಡ್ಕೊಂಡಿದೀವಿ ಅಲ್ಲಿಗೆ ಕಟ್ ಮಾಡ್ಕೊಳ್ಳಿ. ನಾನು ಶೋಲ್ಡರ್ ಹತ್ರ ಯಾವುದೇ ರೀತಿ ಮಾರ್ಕ್ ನ ಮಾಡಿಲ್ಲ, ಆದ್ರೂ ಸುಮ್ಮನೆ ಸ್ಲಾಂಟ್ ಆಗಿ ಜಸ್ಟ್ ಒಂದ್ ಬಿಟ್ಟಷ್ಟು ಕಟ್ ಮಾಡ್ಕೊಂಡಿದೀನಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು ನೀವು ಬೋಟ್ ನೆಕ್ ನ ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಇದು ಬೋಟ್ ನೆಕ್ ಆಗಿ ಈ ರೀತಿಯಾಗಿ ಬರುತ್ತೆ. ಹಾಗೇನೆ ಇಲ್ಲಿನೂ ಅಷ್ಟೇ ಈ ಕರ್ವ್ ಏನ್ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಈ ಕರ್ವ್ ಶೇಪ್ ಕೂಡ ಇದೇ ರೀತಿಯಾಗಿ ಬರುತ್ತೆ. ನಿಮ್ಗೆ ಯಾವ್ದು ಇಮೇಜ್ ನ ಅವ್ರು ತೋರಿಸ್ತಾರೆ ಅದನ್ನ ನೀಟಾಗಿ ನೋಡ್ಕೋಬೇಕು ನೀವು. ಫಸ್ಟ್ ಏನ್ ಕಟಿಂಗ್ ಬಂದಿದೆ, ಯಾವ ಶೇಪ್ ಬಂದಿದೆ, ಎಲ್ಲಿ ಕಟ್ ಆಗಿದೆ ಅನ್ನೋದನ್ನ ನೀವು ನೋಡ್ಕೊಂಡ್ರೆ ನೆಕ್ಸ್ಟ್ ನಿಮ್ಗೆ ಮೈಂಡ್ ಅಲ್ಲಿ ಒಂದ್ ಐಡಿಯಾ ಬರುತ್ತೆ, ಇದಿಷ್ಟು ಬರುತ್ತೆ, ಇದಿಷ್ಟು ಹೀಗಾಗತ್ತೆ ಅಂತ. ಈಗ ಇಲ್ಲಿ ಒಂದು ಸ್ಟ್ರೈಟ್ ಕರ್ವ್ ಲೈನ್ ಹಾಕಿದ್ದೀನಲ್ಲ, ಇಲ್ಲಿ ಇದನ್ನ ಕಟ್ ಮಾಡಿ ಆ ಪೀಸ್ ಏನಿದೆ ಅದನ್ನ ತೆಗೆದ್ಬಿಟ್ರೆ ನೋಡಿ ಇದೆ ನಮ್ಗೆ ಬ್ಲೌಸ್ ಕಟಿಂಗ್. ನೋಡಿ ನಾನು ಡಿಸೈನ್ ಅಲ್ಲಿ ಏನ್ ತೋರಿಸ್ದೆ ಆಸ್ it is ಬಂದಿದೆ ಅಲ್ವಾ. ನಿಮ್ಗೆ ಗೊತ್ತಾಗತ್ತೆ ಕಟ್ ಮಾಡಿದಾಗ ಪೇಪರ್ ಅಲ್ಲಿ ಕರೆಕ್ಟ್ ಆಗಿ ಬಂದಿದ್ಯಾ ಕರೆಕ್ಟ್ ಆಗಿ ಬಂದಿಲ್ವಾ ಅನ್ನೋದು. ಈ ತರನೇ ನಮ್ಗೆ ಡಿಸೈನ್ ಅನ್ನೋದು ಬರ್ಬೇಕು. ಇದರಲ್ಲಿ ಎರಡು ಕಲರ್ ಕಾಂಬಿನೇಷನ್, ಇದು ಒಂದು ಗ್ರೀನ್ ಆಗತ್ತೆ, ಇದು ರೆಡ್ ಆಗತ್ತೆ. ಸೊ ಈ ತರ ನಾವು ಕಟಿಂಗ್ ಅನ್ನೋದನ್ನ ಮಾಡ್ಕೋಬೇಕು. ಅವಾಗ ನಿಮ್ಗೆ ಏನಾಗತ್ತೆ, ತುಂಬಾನೇ ಯೂಸ್ ಆಗತ್ತೆ ಫ್ರೆಂಡ್ಸ್. ಸೊ ನೀವು ಯಾವ್ದೇ ಡಿಸೈನ್ ಮಾಡ್ಬೇಕಾದ್ರೂ ಈ ಟಿಪ್ಸ್ ನ ಫಾಲೋ ಮಾಡಿದ್ರೆ ನಿಮ್ಗೆನೆ ಎಲ್ಲಾ ಡಿಸೈನ್ಸ್ ನ ಕೂಡ ನೀವು ಟ್ರೈ ಮಾಡ್ಬೋದು. ಈಗ ನೋಡಿ ನಾನು ಏನ್ ಪೇಪರ್ ಕಟ್ ಮಾಡಿದ್ದೀನಿ ಅದಕ್ಕೆ ಕಾಲ್ ಇಂಚಷ್ಟು ಗ್ಯಾಪ್ ನ ಬಿಟ್ಟು ನೋಡಿ ಈ ರೀತಿಯಾಗಿ ಕಟ್ ಮಾಡ್ಕೋತಾ ಇದೀನಿ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾವು ಕಟ್ ಮಾಡ್ಕೊಂಡ್ವಿ ಅಂತ. ಅದೇ ನಾವು ಬಟ್ಟೆಲ್ ಮಾರ್ಕ್ ಮಾಡಿ ಕಟ್ ಮಾಡ್ಬೇಕಾದ್ರೆ ಒಂದ್ ಕಾಲ್ ಇಂಚು ಜಾಸ್ತಿ ಬೇಕು ಕಮ್ಮಿ ಬೇಕು ಅಂದಾಗ ಎಲ್ಲೆಲ್ಲಿ ತಗೊಳ್ಳೋದು ಎಷ್ಟು ಬಿಡೋದು ಅನ್ನೋದು ಕನ್ಫ್ಯೂಷನ್ಸ್ ಆಗ್ತಾ ಇರತ್ತೆ. ಸೊ ಇಲ್ಲಿ ನಾನು ನೆಕ್ ನ ಕಟ್ ಮಾಡಲ್ಲ, ಜಸ್ಟ್ ಹೀಗೆ ಮಾರ್ಕ್ ನ ಮಾಡ್ಕೋತಾ ಇದ್ದೀನಿ ನೋಡಿ ಈ ರೀತಿಯಾಗಿ. ಹಾಗೇನೆ ನೋಡಿ ಇಲ್ಲಿ ನಾನು ಮೈನ್ ಫ್ಯಾಬ್ರಿಕ್ ನ ಕೂಡ ಯಾವ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ ಅಂತ ನೋಡಿ. ಈ ರೀತಿಯಾಗಿ ಇಟ್ಬಿಟ್ಟು ಕಟ್ ಮಾಡ್ಕೊಂಡ್ರೆ ನಿಮ್ಗೆ ತುಂಬಾನೇ ಈಸಿಯಾಗಿ ಕಟ್ ಮಾಡ್ಕೋಬಹುದು. ಹಾಗೇನೆ ನೋಡ್ತಾ ಇದ್ದೀರಲ್ಲ ನಾನು ಮೇನ್ ಫ್ಯಾಬ್ರಿಕ್ ನ ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಅಂತ, ಜಸ್ಟ್ ಸ್ಕ್ವೇರ್ ತರ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕ್ಯಾನ್ವಾಸ್, ಕ್ಯಾನ್ವಾಸ್ ಯಾತಕ್ಕೆ ಈಗ ಈ ಕರ್ವ್ ಎಲ್ಲ ಮಾಡ್ತೀರಾ ಅಂತ ಅಂದಾಗ ಹಾಗೇನೆ ನೀವು ಕರ್ವ್ ಮಾಡಿದ್ರೆ ಅಷ್ಟು ಶೇಪ್ಸ್ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳಲ್ಲ. ಸೊ ಹಾಗಾಗಿ ಕ್ಯಾನ್ವಾಸ್ ನ ನೋಡಿ ಈ ರೀತಿಯಾಗಿ ಕಟ್ ಮಾಡ್ತಾ ಇದ್ದೀನಿ. ಯಾವ್ದನ್ನು ಶೇಪ್ ನ ಕಟ್ ಮಾಡ್ಬೇಡಿ. ಈಗ ನಾನು ಏನ್ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ಇದೇ ರೀತಿಯಾಗಿ ಕಟ್ ಮಾಡ್ಕೊಂಡು ನೋಡಿ ಈ ಒಂದು ಲೈನಿಂಗ್ ಕ್ಲಾತಿಗೆ ಐರನ್ ಕೂಡ ಮಾಡ್ಕೊಂಡಿದ್ದೀನಿ. ಈ ಶೇಪ್ಸ್ ಅನ್ನೋದು ನೋಡಿ ಈ ರೀತಿಯಾಗಿ ಕೂತ್ಕೊಳ್ಳುತ್ತೆ. ಈ ರೀತಿಯಾಗಿ ನೀವು ಕಟ್ ಮಾಡ್ಕೊಂಡ್ರೆ ತುಂಬಾ ಈಸಿ ಆಗತ್ತೆ.
ಸ್ಟಿಚಿಂಗ್ ಮಾಡೋದಕ್ಕೆ ಹಾಗೆ ಕಚ್ಚ ಬೇಕಾಗತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ನೀವು ಕಟಿಂಗ್ ಅನ್ನೋದನ್ನ ಮಾಡ್ಕೊಳ್ಳಿ. ಯಾವುದೇ ಬ್ಲೌಸ್ ಡಿಸೈನ್ ಆಯ್ತು ಅಂದ್ರೂ ನಾನು ಇವಾಗ ಏನ್ ತೋರಿಸ್ಕೊಡ್ತಾ ಇದೀನಿ, ಈ ರೀತಿ ಟಿಪ್ಸ್ ನ ನೀವು ಫಾಲೋ ಮಾಡಿ,
ನಿಮ್ಗೆ ಪರ್ಫೆಕ್ಟ್ ಆಗಿರೋ ಬ್ಲೌಸ್ ಡಿಸೈನ್ ಅನ್ನೋದನ್ನ ಕಟ್ ಮಾಡ್ಬೋದು. ಸೊ ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching friends.